Aisha. Hi Hi, how are you sir? Good. Uh, basically, you're someone who doesn't uh, take back decisions. Like when once you have confirmed about something, you know, how did you manage to, uh, you know, how did they, they, this question has been asked, but how did you manage to convince yourself that I can be part of Big Boss? Because one is your style, your diction, your maturity, and your experience colors did not All the audience did not find another replacement for the uh, was it an advantage or a disadvantage there were multiple questions one not only a disease change change yeah usually you don't know. second how did i convince myself yes ಇನ್ನೊಬ್ಬರಿಗೆ ಸ್ಟೈಲ್ ವಾಟ್ ದಟ್ ಇಸ್ ನಾಟ್ ದರ್ವಾಂಟೇಜ್ ನನ್ನ ಲೈಫಲ್ಲಿ ನಾನು ಇನ್ನೊಬ್ಬರಿಗೆ ಕನ್ವಿನ್ಸ್ ಮಾಡೋದು ಮಾತ್ರ ಸೋತಿದ್ದೀನಿ ನನಗ್ ಕನ್ವಿನ್ಸ್ ಮಾಡ್ಕೊಳಕ್ ಯಾವತ್ತೂ ಸೋತೆ ಇಲ್ಲ ಆ್ಯಂಡ್ ಐ ಥಿಂಕ್ ನಾನು ಒಂದ್ಸಲ ತೊಗೊಂಡಿರೋ ಡಿಸಿಷನ್ ಚೇಂಜೇ ಮಾಡೋ ಥರ ವೆರಿ ಸಿನಿಮ್ಯಾಟಿಕ್ ಡೈಲಾಗ್ ಇದ್ದಾಗಿದೆ ನಾನು ಒಂದ್ಸಲ ಹೇಳಿದ್ದು ಒಂದೇ ಸಲ ಹೇಳಿದ್ದೇವೆ ಇಟ್ಸ್ ನಾಟ್ ಲೈಕ್ ದಟ್ ಐ ಥಿಂಕ್ ವಿ ಆಲ್ ಡಿಸೈಡ್ ವಿ ಆಲ್ ಡಿಸೈಡ್ ಬಿಕಾಸ್ ವಿ ಫೀಲ್ ಇಟ್ ಇಸ್ ಇಂಪಾರ್ಟೆಂಟ್ ಅದಾದ್ಮೇಲೆ ಶಾರದಾ ಅವ್ರ ಏನಾಗುತ್ತೆ ವಿ ಆಲ್ಸೋ ಕೀಪ್ ಅನ್ ಅಯ್ ಅಬೌಟ್ ಎದುರುಗಡೆ ಇರೋರು ಯಾವ ರೀತಿ ಇದ್ದಾರೆ ಅವರಲ್ಲಿ ಬರ್ತಾ ಇರೋದ್ರಲ್ಲಿ ಒಂದು ಆನೆಸ್ಟಿ ಇದೆಯಾ ನೀವು ಬೇಕು ಅವರಿಗೆ ಒಂದು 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 ಆನೆಸ್ಟಿ ಇದೆಯಾ ಅದರಲ್ಲಿ ಒಂದು ಪ್ರೀತಿ ಇದೆಯಾ ಆ್ಯಂಡ್ ಅಗೇನ್ ಇಫ್ ಇಟ್ ಅಸ್ ಜಸ್ಟ್ ಅಬೌಟ್ ಬಿಸ್ನೆಸ್ ಇಟ್ ಜಸ್ಟ್ ಅಬೌಟ್ ಮನಿ ಸೊ ಡೋಂಟ್ ಯು ಥಿಕ್ಸ್ ಆರ್ ದ ಅವರೆ ದಟ್ ಈವನ್ ಐ ವಿಲ್ ಬಿ ಅವೇರ್ ಆಫ್ ಇಟ್ ದಟ್ ಇದೊಂದೇ ಕಾರಣಕ್ಕೆ ನನ್ನ ಕರಿತಾ ಇದ್ದಾರೆ ಅಂತ ಅಟ್ ದ ಸೇಮ್ ಟೈಮ್ ಇವರೊಬ್ರದೇ ಅಲ್ಲ ಕೂಗಿ ಈ ಕಡೆಯಿಂದನೂ ಬರ್ತಾ ಇರ್ತಾರಲ್ಲ ಜನಗಳಿಂದ ನೀವೇ ಮಾಡ್ಬೇಕೆಲ್ಲ ಯಾವುದೋ ಫಂಕ್ಷನ್ಗೆ ಹೋಗ್ಲಿ ಜನಗಳನ್ನ ಮೀಟ್ ಮಾಡಲಿ ಯಾಕೆ ನಮ್ಮಲ್ಲೇ ಇರೋ ಅಂತ ಇಲ್ಲೇ ಎಷ್ಟೋ ಜನ ನನ್ನ ಸ್ನೇಹಿತರು ಪ್ರತಿಯೊಬ್ರು ಹೇಳೋರು ಅವರಲ್ಲೂ ಒಂದು ಆನೆಸ್ಟ್ಲಿ ಇರ್ತಾ ಇತ್ತು ಅದೆಲ್ಲೋ ಬ್ಯಾಕ್ ಆಫ್ ದ ಮೈಂಡ್ ಇತ್ತು ಬಟ್ ಹಾಗಂತ ಚೇಂಜ್ ಆಗ್ತೀನಿ ಅಂತಲ್ಲ ಬಟ್ ಐ ಹರ್ಡ್ ಐ ಡೋಂಟ್ ಥಿಂಕ್ ದಟ್ ಐ ವಿನ್ ಮೋರ್ ದನ್ ಟೆನ್ ಟು ಟ್ವೆಲ್ ಮೀಟಿಂಗ್ಸ್ ಫಸ್ಟ್ ಆಫ್ ಆಲ್ ಲಾಸ್ಟ್ ಸೀಸನ್ ಆಗ್ತಿದ್ದ ಹಾಗೇನೆ ದೇ ವಾಂಟೆಡ್ ಟು ಮೀಟ್ ಮೀ ಬಟ್ ದೆನ್ ಐ ಟೋಲ್ಡ್ ಪ್ರಶಾಂತ್ ನನಗೆ ಇನ್ನೊಂದು ಮೂರು ತಿಂಗಳು ನಾಲ್ಕು ತಿಂಗಳು ಮೂರು ತಿಂಗಳು ಡೋಂಟ್ ಕಮ್ ಆಮಿ ನಾಟ್ ಫಾರ್ ಎನಿಥಿಂಗ್ ಎಲ್ಸ್ ಬಿಕಾಸ್ ನಾನು ತಲೆಯಲ್ಲಿ ಸಾವಿರ ಓಡ್ತಾ ಇದ್ದೆ ಇವಾಗ ಯಾವುದು ಬೇಡ ಐ ಥಿಂಕ್ ಅಂಟ್ ಜಸ್ಟ್ ಲೀ ವಿತ್ ಮೈ ಮೂಮೆಂಟ್ಸ್ ಅಂಡ್ ಮೈ ಥಾಟ್ಸ್ ಸೊ ಅದೆಲ್ಲದರ ಮಧ್ಯದಲ್ಲಿ ಇಟ್ ವಾಸ್ ಇಂಪಾರ್ಟೆಂಟ್ ದಟ್ ಒಂದು ಅವ್ರು ಬರಬೇಕಾದ್ರೆ ಆ್ಯಸ್ ಯು ರೈಟ್ ಫುಲ್ ಈ ಸೈಡ್ ಮೆಚ್ಯೂರಿಟಿ ಈಸ್ ಇವನ್ ಗಿವಿಂಗ್ ಎ ನಿಯರ್ ಅಲ್ಲ ಯು ವಾಂಟ್ ಟು ಹಿಯರ್ ದ ಅಮೌಂಟ್ ವಾಟ್ ಇಸ್ ಇಟ್ ಟೆಲ್ ಮಿ ಹಾಗೆ ಬಂದಾಗ ನಾಟ್ ದಟ್ ಫಸ್ಟ್ ಟೈಮ್ ಅವ್ರು ಬಂದಾಗಲೇ ಮಾತು ಕತೆ ಆಯಿತು ಆ್ಯಕ್ಚುಲಿ ಅವ್ರ ಫಸ್ಟ್ ಟೂ ಟೈಮ್ಸ್ ಬಂದಾಗ ಅವ್ರಿಗೆ ಕೇಳಿದ ಎರಡೇ ಪ್ರಶ್ನೆ ನಾನು ಊಟ ಮಾಡ್ತೀರಾ ಕಾಫಿ ಟೀ ಕುಡಿತೀರಾ ಎರಡೇ ಅವ್ರು ಏನು ಮಾತಾಡಬೇಕು ಮಾತಾಡ್ಕೊಂಡು ಹೋಗೋರು ಅದಾದಮೇಲೆ ನಾನು ಐ ಹ್ಯಾವ್ ಆಲ್ಸೋ ಸ್ಪೋಕನ್ ಟು ಮೈ ದೇರ್ ಇಸ್ ಅ ಟೀಮ್ ಆಫ್ ಮೈನ್ ದೇರ್ ಇಸ್ ಅ ಫ್ರೆಂಡ್ಸ್ ಆಫ್ ಮೈ ವಿ ಡಿಸ್ಕಸ್ ಅಲಾಟ್ ಹಾಗೆ ಬಂದಾಗ ತುಂಬ ಡಿಸಿಷನ್ಸ್ಗಳು ನಾನು ತಗೊಂಡಿದ್ದೀನಿ ಆ ವಿಚಾರದಲ್ಲಿ ಐ ಥಿಂಕ್ ದಟ್ ಇಸ್ ಒನ್ ಥಿಂಗ್ ಸೊ ಕನ್ವಿನ್ಸಿಂಗ್ ಮೈ ಸೆಲ್ಫ್ ವಾಜ್ ದಟ್ ಡಿಫಿಕಲ್ಟ್ ಬಿಕಾಸ್ ಎದುರುಗಡೆ ನಾನು ಯಾವ ಕಾರಣಕ್ಕೆ ಕೆಲವು ಡಿಸಿಷನ್ಸ್ ತೊಗೊಂಡಿರ್ತೀವೋ ಎಲ್ಲಾದ್ರು ದೇ ಆರ್ ಮೀಟಿಂಗ್ ಇಟ್ ಅಪ್ ದೆ ವಾಂಟ್ ಟು ರೆಕ್ಟಿಫೈ ಥಿಂಗ್ಸ್ ದೇ ವಾಂಟ್ ಟು ಆಲ್ಟರ್ ಥಿಂಗ್ಸ್ ದಟ್ ಮೇಕ್ಸ್ ಯು ಫೀಲ್ ಲವ್ ಅಂಡ್ ವಾಂಟೆಡ್ ನೋ ವೆದರ್ ಇಟ್ ಇಸ್ ಅವರ್ ಶೋ ಅವರ್ ಲೈಫ್ ಅವರ್ ರಿಲೇಷನ್ಶಿಪ್ ದಟ್ಸ್ ವಾಟ್ ಇಟ್ ಇಸ್ ಯಾಕೆ ನಾವು ವಾಪಸ್ ಇನ್ನೊಬ್ರ ಹತ್ರ ವಾಪಸ್ ಹೋಗ್ತೀವಿ ಅಂದರೆ ಅವ್ರು ನಮಗೆ ತೋರಿಸೋ ರೀತಿ ಪ್ರೀತಿ ಒಂದು ಮಾತಾಡೋ ರೀತಿ ಪ್ರತಿಯೊಂದು ಕೌಂಟ್ ಇಟ್ಕೊಂಡಾಗ ಏನಾಗುತ್ತೆ ವಿ ಫೀಲ್ ದಟ್ ಎವ್ರಿಬಡಿ ಇನ್ಕ್ಲೂಡಿಂಗ್ ಮೀ ವಿ ಆಲ್ ಡಿಸರ್ವ್ ಅನ್ಅದ ಚಾನ್ಸ್ ಅನ್ ಅನದರ್ ಆಪರ್ಚುನಿಟಿ ಡೌಟ್ ವಿ